ಶಾಸಕ ಮುನಿರತ್ನ ಅವರನ್ನು ವಜಾಗೊಳಿಸಲು ಆಗ್ರಹಿಸಿ ದಲಿತ ಸಂಘರ್ಷ ಸಮಿತಿ ಪ್ರತಿಭಟನೆ. ಗೋಣಿಕೊಪ್ಪ ನಗರದಲ್ಲಿ ಮೆರವಣಿಗೆ ನಡೆಸಿ ಶಾಸಕನ ವಿರುದ್ಧ ಘೋಷಣೆ ಮೊಳಗಿಸಿದ ದಲಿತರು. ನಗರದ ಮುಖ್ಯ ಬೀದಿಯಲ್ಲಿ ಮೆರವಣಿಗೆ, ನೂರಾರು ಸಂಖ್ಯೆಯಲ್ಲಿ ಪಾಲ್ಗೊಂಡ ಹೋರಾಟಗಾರರು. ಭೂಮಿಯನ್ನು ಗುತ್ತಿಗೆ ನೀಡದಂತೆ ಸರ್ಕಾರಕ್ಕೆ ಒತ್ತಡ ಹೇರಿದ ಪ್ರತಿಭಟನಾಕಾರರು. ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕ ಎಚ್ಆರ್ ಪರಶುರಾಮ ಮುಂದಾಳತ್ವದಲ್ಲಿ ಜರುಗಿದ ಪ್ರತಿಭಟನೆ. ನಗರದ ಬಸ್ ನಿಲ್ದಾಣದಲ್ಲಿ ಹೋರಾಟಗಾರರ ಜಮಾವಣೆ. ದಲಿತರ ಮುಖಂಡರಿಂದ ಸಬ್ ಇನ್ಸ್ಪೆಕ್ಟರ್ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಕೆ. ಪ್ರತಿಭಟನಾಕಾರರನ್ನು ಉದ್ದೇಶಿಸಿ ಮಾತನಾಡಿದ ಜಿಲ್ಲಾ ಸಂಚಾಲಕ ಎಚ್ಆರ್ ಪರಶುರಾಮ್, ಜಿಲ್ಲಾ ಸಂಘಟನಾ ಸಂಚಾಲಕ ಮುರುಘಾ ಸೇರಿದಂತೆ ಪದಾಧಿಕಾರಿಗಳ ಪಾಲ್ಗೊಳ್ಳುವಿಕೆ. ಮನವಿ ಪತ್ರವನ್ನು ಸರ್ಕಾರಕ್ಕೆ ಕಳುಹಿಸಿಕೊಡುವುದಾಗಿ ಭರವಸೆ ನೀಡಿದ ಠಾಣಾಧಿಕಾರಿಗಳು.
ಇವತ್ತು ಏನು ಬೆಂಗಳೂರಿನ ಪೌರ ಕಾರ್ಮಿಕರು ವಾರ್ಡ್ ನಂಬರ್ ಐದು ತೆರಳಿ ಇಲ್ಲಿ ಚಿಕಿತ್ಸೆಯನ್ನು ಗೊಳಿಸುತ್ತಿದ್ದಂಥ ಸಂದರ್ಭದಲ್ಲಿ ಐದನೇ ವಾರ್ಡಿನ ಒಬ್ಬ ತಾಯಿ ಮತ್ತು ಮಗ.
ಶಾಸಕ ಮುನಿರತ್ನರವರನ್ನ ಭೂಗುತ್ತಿಗೆ ಕಾಯ್ದೆಯನ್ನ ಭೂಗುತ್ತಿಗೆ ಕಾಯ್ದೆಯನ್ನ ಬೇಕೇ ಬೇಕು, ಭೂಮಿ ಬೇಕು, ಭೂಮಿ ಬೇಕು, ಭೂಮಿ ಬೇಕು. ಯಾತಕ್ಕಾಗಿ ಹೋರಾಟ, ಭೂಮಿಗಾಗಿ ಹೋರಾಟ, ಎಲ್ಲಿಯ ತನಕ ಹೋರಾಟ, ಗೆಲ್ಲುವ ತನಕ ಹೋರಾಟ, ಎಲ್ಲಿಯ ತನಕ ಹೋರಾಟ, ಗೆಲ್ಲುವ ತನಕ ಹೋರಾಟ. ಬೇಕೇ ಬೇಕು, ಭೂಮಿ ಬೇಕು, ಬೇಕೇ ಬೇಕು, ಭೂಮಿ ಬೇಕು, ಬೇಕೇ ಬೇಕು, ಭೂಮಿ ಬೇಕು. ಬಿಬಿಎಂಪಿ ಪೌರಕಾರ್ಮಿಕರ ಮೇಲಿನ ದೌರ್ಜನ್ಯಕ್ಕೆ, ಬಿಬಿಎಂಪಿ ಪೌರಕಾರ್ಮಿಕರ ಮೇಲಿನ ದೌರ್ಜನ್ಯ ಹೋರಾಟ, ಭೂಮಿಗಾಗಿ ಹೋರಾಟ, ಎಲ್ಲಿಯ ತನಕ ಹೋರಾಟ, ಗೆಲ್ಲುವ ತನಕ ಹೋರಾಟ, ಎಲ್ಲಿಯ ತನಕ ಹೋರಾಟ, ಗೆಲ್ಲುವ ತನಕ ಹೋರಾಟ. ಬಿಬಿಎಂಪಿ ಪೌರಕಾರ್ಮಿಕರ ಮೇಲಿನ ದೌರ್ಜನ್ಯಕ್ಕೆ, ಬಿಬಿಎಂಪಿ ಪೌರಕಾರ್ಮಿಕರ ಮೇಲಿನ ದೌರ್ಜನ್ಯಕ್ಕೆ ಶಾಸಕ ಮುನಿರತ್ನರವರನ್ನ, ಶಾಸಕ ಮುನಿರತ್ನರವರನ್ನ. ಬಂಧುಗಳೇ, ಈ ದಿವಸ ನಾವು ಬೆಂಗಳೂರಿನ ಬಿ ಬಿ ಎಂ ಪಿ ಪೌರಕಾರ್ಮಿಕರ ಮೇಲೆ ಕೆಲವು ವಾರ್ಡ್ಗಳಿಗೆ ಪೌರಕಾರ್ಮಿಕರು ಶುಚಿತ್ವಗೊಳಿಸಲು ಹೊರಟಂಥ ಸಂದರ್ಭದಲ್ಲಿ ಆ ವಾರ್ಡಿನ ಒಬ್ಬ ತಾಯಿ ಮತ್ತು ಮಗ ಪೌರಕಾರ್ಮಿಕರನ್ನು ಜಾತಿ ನಿಂದನೆ ಮಾಡಿ ಹೀಯಾಳಿಸಿ ಅವರಿಗೆ ಹಲ್ಲೆ ನಡೆಸಿದ್ದಾರೆ. ಇದಕ್ಕೆ ನಾವು ಖಂಡನೆಯನ್ನು ಗೋಣಿಕೊಪ್ಪಲಿನಲ್ಲಿ ಪ್ರತಿಭಟನೆ ಮೂಲಕ ವ್ಯಕ್ತಪಡಿಸ್ತಾ ಇದ್ದೇವೆ. ಹಾಗೆ ಇವತ್ತೇನು ನೊಂದ ಪೌರಕಾರ್ಮಿಕರಿದ್ದಾರೆ, ಅವರಿಗೆ ಸರ್ಕಾರ ಸೂಕ್ತ ಕಾನೂನು ನೆರವು ಮತ್ತು ಸವಲತ್ತುಗಳನ್ನು, ಸರ್ಕಾರದ ಸವಲತ್ತುಗಳನ್ನು ಒದಗಿಸಿಕೊಡ್ಬೇಕೆಂದು ಈ ಮೂಲಕ ನಾವು ಒತ್ತಾಯಿಸ್ತಾ ಇದ್ದೇವೆ. ಹಾಗೆ ಭೂಮಿಯನ್ನು ಸರ್ಕಾರ ಗುತ್ತಿಗೆ ಕೊಡೋಕ್ಕೆ ಹೊರಟಿದೆ ಅಂತ ಮಾಹಿತಿ ಸಿಕ್ಕಿದೆ. ಏನಿವತ್ತು ಕೊಡಗು ಜಿಲ್ಲೆಯಾದ್ಯಂತ ಅನೇಕ ವರ್ಷಗಳಿಂದ ಸರ್ಕಾರಿ ಪೈಸಾರಿ ಜಾಗಗಳಲ್ಲಿ ಮನೆ ನಿವೇಶನಗಳಲ್ಲಿದೆ ಕೇವಲ ಗುಡಿಸಲನ್ನು ಕಟ್ಟಿಸಿಕೊಂಡು ಆ ಗುಡಿಸಲುಗಳಲ್ಲಿ ತಮ್ಮ ಮಕ್ಕಳು ತಾವು ವಾಸವಾಗಿದ್ದಾರೆ. ಸರ್ಕಾರಕ್ಕೆ ಅರ್ಜಿಯನ್ನು ಸಲ್ಲಿಸಿಕೊಂಡು ಜಾತಕ ಪಕ್ಷಿಗಳಂತೆ ಇವತ್ತು ಭೂಮಿಗಾಗಿ ಆಸರೆಗಾಗಿ ಕಾಯ್ತಾ ಇದ್ದಾರೆ. ಸರ್ಕಾರ ಯಾವುದೇ ಕಾರಣಕ್ಕೂ ಸರ್ಕಾರಿ ಪೈಸಾರಿ ಜಾಗಗಳನ್ನು ಭೂಮಿ ಇರುವವರಿಗೆ ಮತ್ತೊಮ್ಮೆ ಭೂಮಿಯನ್ನು ಕೊಡ್ತಕ್ಕಂಥ ಕೆಲಸ ಮಾಡಬಾರ್ದು. ಇದು ಮಾಡಿದ್ದೇ ಆದಲ್ಲಿ ಇಡೀ ರಾಜ್ಯದಲ್ಲಿ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಬಹಳ ಪ್ರಬಲವಾದ ಹೋರಾಟವನ್ನು ನಾವು ಹುಟ್ಟಾಕ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೇವೆ. ಹಾಗೆಯೇ ಶಾಸಕ ಮುನಿರತ್ನರವರು ಒಬ್ಬ ಶಾಸಕನಾಗಿ ಒಬ್ಬ ಪರಿಶಿಷ್ಟ ಜಾತಿಯವನ ಮೇಲೆ ಮೂವತ್ತು ಲಕ್ಷಕ್ಕೆ ಹಣಕ್ಕೆ ಅವರ ಮೇಲೆ ಹಲ್ಲೆ ನಡೆಸಿ ದೌರ್ಜನ್ಯ ಎಸಗಿದ್ದಾರೆ ಮತ್ತು ಅವರ ಹೆಂಗಸರುಗಳನ್ನು ತನ್ನ ಮಂಚಕ್ಕೆ ಕಳಿಸಿಕೊಡುವ ಒಂದು ಕೆಟ್ಟ ಚಾಳಿಯನ್ನ ಇವರು ಮಾತನಾಡಿದ್ದಾರೆ. ಇಡೀ ರಾಜ್ಯ ಇವತ್ತು ಆ ಮಾತಿನಿಂದ ತಲೆ ತಗ್ಗಿಸುವಂತಾಗಿದೆ. ಇವರನ್ನ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ವಿಧಾನಸಭೆಯ ಸ್ಪೀಕರ್ ಅವರು ಇವರನ್ನ ಕೂಡಲೇ ವಜಾಗೊಳಿಸ್ಕೊಡ್ಬೇಕು. ಇಂಥ ಶಾಸಕರು ಶಾಸಕರಾಗಿ ಮುಂದುವರಿಯಲು ತಮ್ಮ ನೈತಿಕತೆಯನ್ನು ಕಳೆದುಕೊಂಡಿದ್ದಾರೆ. ಯಾವುದೇ ಕಾರಣಕ್ಕೂ ಇವರು ಶಾಸಕತ್ವದಲ್ಲಿ ಮುಂದುವರಿಬಾರದು ಅಂತೇಳಿ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಇವತ್ತು ಗೋಣಿಕೊಪ್ಪಲಿನಲ್ಲಿ ಪ್ರತಿಭಟನೆ ಮೂಲಕ ನಾವು ಒತ್ತಾಯಿಸ್ತಾ ಇದ್ದೇವೆ.
ಶಾಸಕ ಮುನಿರತ್ನರವರನ್ನ ಶಾಸಕ ಮುನಿರತ್ನರವರನ್ನ ಭೂಗುತ್ತಿಗೆ ಕಾಯ್ದೆಯನ್ನ ಭೂಗುತ್ತಿಗೆ ಕಾಯ್ದೆಯನ್ನ ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಎಲ್ಲಿಯ ತನಕ ಹೋರಾಟ, ಎಲ್ಲಿಯ ತನಕ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಬಿಬಿಎಂಪಿ ಪೌರಕಾರ್ಮಿಕರ ಮೇಲಿನ ದೌರ್ಜನ್ಯಕ್ಕೆ ಬಿಬಿಎಂಪಿ ಏನಿದ್ದಾರೆ ಅವರು ಐದನೇ ವಾರ್ಡ್ಗೆ ಶುಚಿತ್ವಕ್ಕೆ ತೆರಳದಂತ ಸಂದರ್ಭದಲ್ಲಿ ಒಬ್ಬ ತಾಯಿ ಮತ್ತು ಮಗ ಕಸ ತಗಲಿ ಕೇಳಿದ್ದಾರೆ. ಸೊ ಅವರು ಸ್ವಲ್ಪ ಹೊತ್ತು ಕಳೆದು ನಮ್ಮ ಗಾಡಿ ಬರ್ತದೆ, ನಾವು ತೆಗಿತೀವಿ ಸರ್ ಅಂತ ಹೇಳಿದ್ದಾರೆ ಸರ್. ಇದಕ್ಕೆ ಅವ್ರ ಮೇಲೆ ಅವರ ಮಗ ಸಿಕ್ಕಾಬಟ್ಟೆ ಹೊಡೆದಿದ್ದಾರೆ. ಆಮೇಲೆ ನೀವು ಅಂಥ ಜಾತಿ ಇಂಥ ಜಾತಿ ಅಂತೇಳಿ ಜಾತಿ ನಿಂದನೆ ಮಾಡಿದ್ದಾರೆ. ಇಡೀ ನಮ್ಮ ಜೀವಮಾನವನ್ನ ಬರೀ ಶುಚಿತ್ವಕ್ಕೋಸ್ಕರ ಸಾರ್ವಜನಿಕರ ಸೇವೆಗಾಗಿ ಮುಡಿಪಾಗಿಟ್ಟಂತ ಪೌರ ಕಾರ್ಮಿಕರ ಮೇಲೆ ಇಂಥ ದೌರ್ಜನ್ಯ ಮಾಡಿರುವುದು ಖಂಡನೀಯ. ಅದರಿಂದ ಸರ್ಕಾರ ಇವತ್ತು ಎಚ್ಚೆತ್ತುಕೊಂಡು ಕರ್ನಾಟಕದ ಯಾವುದೇ ಮೂಲೆಯಲ್ಲಿ ಈ ಪೌರ ಕಾರ್ಮಿಕರ ದೌರ್ಜನ್ಯ ನಡೀಬಾರದು. ನಡೆದಂಥ ಪಕ್ಷದಲ್ಲಿ ನಮ್ಮ ಸಂಘಟನೆಯಿಂದ ಬಹಳ ತೀವ್ರವಾದ ಹೋರಾಟವನ್ನು ಮಾಡ್ತೀವಿ. ಸರ್ಕಾರ ಅವರು ಸಿಗ್ಲಿಕ್ಕಿರೋ ಎಲ್ಲ ಸವಲತ್ತುಗಳನ್ನು ಕೊಡಿಸ್ಕೊಡ್ಬೇಕು. ಮತ್ತು ಇನ್ನು ಮುಂದೆ ಅವರು ದೌರ್ಜನ್ಯಗಳು ಒಳಪಡ್ದಂಗೆ ಏನಿವತ್ತು ಬಿ ಬಿ ಎಂ ಪಿ ಇರ್ಬೋದು, ಸರ್ಕಾರ ಇರ್ಬೋದು, ಅವ್ರ ಬಿಗಿಯಾದ ಕಾನೂನು ಕ್ರಮಗಳನ್ನು ತಗೋಬೇಕು ಅಂತೇಳಿ ನಾವಿವತ್ತು ಗೋಣಿಕೊಪ್ಪಲ ಪ್ರತಿಭಟನೆ ಮೂಲಕ ಒತ್ತಾಯಿಸ್ತಾ ಇದ್ವಿ. ಮತ್ತು ಇನ್ನೊಂದು ಪ್ರಮುಖವಾದ ವಿಚಾರ ಅಂದ್ರೆ, ಏನಿವತ್ತು ಶಾಸಕ ಮುನಿರತ್ನ ಅವರು ಇದ್ದಾರೆ, ಅವರು ಒಬ್ಬ ಎಸ್ ಸಿಯನ್ನ ಲಂಚಕ್ಕೋಸ್ಕರ ಮೂವತ್ತು ಲಕ್ಷ ಹಣ ಬೇಕು ನನಗೆ ಅಂತೇಳಿ ಕೇಳಿ ಅವರು ದುಡ್ಡಿಲ್ದರ ಬಾಯಿ ಎಲ್ಲಿಂದ ತಂದು ಕೊಡೋದು? ಅಂತ ಸಂದರ್ಭದಲ್ಲಿ ನೀನು ಹೆಂಡತಿನ ಮಂಚಕ್ಕೆ ಕಳಿಸು ಅಂತೇಳಿ ಅವರು ಹೀಯಾಳಿಸಿ ಮಾತಾಡಿದ್ದಾರೆ ಸರ್. ಇಡೀ ನಮ್ಮ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಇದು ದೊಡ್ಡ ನೋವಾಗಿದೆ. ಅವರು ಯಾವುದೇ ಕಾರಣಕ್ಕೂ ಶಾಸಕನಾಗಿ ಮುಂದುವರಿಯಲು ನೈತಿಕತೆಯನ್ನು ಕಳ್ಕೊಂಡಿದ್ದಾರೆ. ಅದರಿಂದ ಏನಿವತ್ತು ಸ್ಪೀಕರ್ ಇದ್ದಾರೆ ವಿಧಾನಸಭೆಯದು ಮತ್ತು ಮುಖ್ಯಮಂತ್ರಿಗಳು ಸೇರಿ ಅವನು ಕೂಡಲೇ ವಜಾ ಮಾಡಬೇಕು. ಅವನು ಶಾಸಕನಾಗಿ ಮುಂದುವರಿಯಕ್ಕೆ ಯಾವುದೇ ನೈತಿಕತೆ ಇಲ್ಲ. ಅವನು ಯಾವ ಜವಾಬ್ದಾರಿಯನ್ನು ಕರೆಕ್ಟಾಗಿ ನಿರ್ವಹಿಸ್ತಾ ಇಲ್ಲ. ಇತ್ತೀಚೆಗೆ ಅವ್ರ ಮೇಲೆ ಏನೇನೋ ಮಹಿಳೆಯರೆಲ್ಲ ಕಂಪ್ಲೇಂಟ್ ಕೊಟ್ಟು ಈಗಾಗಲೇ ಆತ ಜೈಲಲ್ಲಿದ್ದಾನೆ. ಅವನು ಹೊರಗಡೆನೆ ಬರಬಾರ್ದು, ಅವನ ಶಾಸಕತ್ವವನ್ನು ಕೂಡಲೇ ರದ್ದು ಮಾಡ್ಬೇಕಂತೇಳಿ ನಾವಿವತ್ತು ಒತ್ತಾಯಿಸ್ತಾ ಇದ್ದೀವಿ. ಆ ಜಿಲ್ಲೆಗಳಲ್ಲಿ ಭೂಮಿಯನ್ನ ಗುತ್ತಿಗೆ ಕೊಡುವಂತ ಒಂದು ಕಾನೂನನ್ನು ಸರ್ಕಾರ ತರಲಿಕ್ಕೆ ಕೊಟ್ಟಿದೆ ಅಂತ ನಮಗೆ ಮಾಹಿತಿ ಇದೆ ಸರ್. ಯಾವುದೇ ಕಾರಣಕ್ಕೂ ಇದು ಆಗಬಾರ್ದು. ಕಾರಣ ಏನಂದ್ರೆ, ಬಹಳ ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಪೈಸಾರಿ ಜಾಗಗಳಲ್ಲಿ ಕೇವಲ ಪ್ಲಾಸ್ಟಿಕ್ ಹೊದಿಕೆಗಳನ್ನು ಕಟ್ಕೊಂಡು ಐದಾರು ಮಕ್ಕಳು ಓದೋ ಮಕ್ಕಳನ್ನ ಇಟ್ಕೊಂಡು ಇವತ್ತು ಬಹಳ ಕೆಟ್ಟ ಜೀವನವನ್ನ ನಮ್ಮ ಎಸ್ ಸಿ ಎಸ್ ಟಿ ಜನಾಂಗದವ್ರು ಮಾಡ್ತಾ ಇದ್ದಾರೆ. ಸರ್ಕಾರಕ್ಕೆ ಅರ್ಜಿಯನ್ನು ಕೊಟ್ಟು ಜಾತಕ ಪಕ್ಷಿಗಳಂತೆ ಇವತ್ತಿಲ್ಲ ನಾಳೆ ನಮಗೆ ಸರ್ಕಾರ ಮನೆ ಕಟ್ಕೊಡ್ತದೆ ಅನ್ನೋ ಒಂದು ಆಶಾಭಾವನೆಯಿಂದ ಬದುಕ್ತಾ ಇದ್ದಾರೆ. ನೀವು ಭೂಮಿ ಇರೋರ್ಗೆ ಮತ್ತೊಮ್ಮೆ ಕೇವಲ ಮೂರ್ ಸಾವಿರ ರೂಪಾಯಿಗೆ ಇಪ್ಪತ್ತೈದು ಎಕರೆಯಷ್ಟು ಭೂಮಿಯನ್ನ ನೀವು ಗುತ್ತಿಗೆ ಕೊಟ್ರೆ ಬಾಕಿ ಇರೋರು ಎಲ್ಲಿ ಹೋಗ್ಬೇಕು? ಆದ್ರಿಂದ ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ನಮಗೆ ವಿಶ್ವಾಸ ಇದೆ. ಅವ್ರು ಏನಾದರೂ ಈ ಈ ಕಾರ್ಯವನ್ನು ಜಾರಿಗೆ ತರೋದಿಲ್ಲ ಅಂತ ಒಳ್ಳೆ ನಂಬಿಕೆ ಇದೆ. ಅದರಿಂದ ನಾವು ಇವತ್ತು ಪ್ರತಿಭಟನೆ ಮೂಲಕ ತಮ್ಮ ಮುಖಾಂತರ ಸರ್ಕಾರಕ್ಕೆ ಮನವಿ ಪತ್ರವನ್ನು ಕಳಿಸ್ಕೊಡ್ತಾ ಇದ್ದೀವಿ. ಆದ್ರಿಂದ ಸರ್ಕಾರ ಎಚ್ಚೆತ್ತು ಈ ಭೂ ಗುತ್ತಿಗೆ ಕಾಯ್ದೆಯನ್ನು ಯಾವುದೇ ಕಾರಣಕ್ಕೂ ಜಾರಿಗೆ ತರಬಾರ್ದು ಅಂತೇಳಿ ನಾವು ಒತ್ತಾಯಿಸ್ತೀವಿ. ಬೇಕಾದ್ರೆ ಪರಿಶಿಷ್ಟ ಜಾತಿ ಪಂಗಡದವ್ರು ಏನು ಇವತ್ತು ಲೈನ್ ಮನೆಗಳಲ್ಲಿ ಭೂ ಮಾಲೀಕ ಭೂಮಾಲೀಕರ ಮನೆಗಳಲ್ಲಿ ವಾಸವಾಗಿದ್ದಾರೋ, ಯಾರಿಗೆಲ್ಲ ಮನೆ ಇಲ್ವೋ ನಿವೇಶನ ಇಲ್ವೋ ಅವ್ರಿಗೆ ನೀವು ಒಂದಿಷ್ಟಂತ ಹಣ ಹೇಳಿ ಅವ್ರಿಗೆ ಹಕ್ಕುಪತ್ರಗಳನ್ನ ಅವ್ರು ಎಲ್ಲಿ ವಾಸ ಇದ್ರು ಅಲ್ಲಿಗೆ ಕೊಡಿ, ಇಲ್ಲ ಪೈಸಾರಿ ಜಾಗನ ಗುರುತು ಮಾಡಿ ಅವರಿಗೆ ಮನೆಗಳನ್ನು ಕಟ್ಕೊಡುವಂತ ಕೆಲಸ ಸರ್ಕಾರದಿಂದ ಮಾಡಿ ಅಂತೇಳಿ ನಾವಿವತ್ತು ಒತ್ತಾಯಿಸ್ತಾ ಇದ್ದೀವಿ.
ಪೌರ ಕಾರ್ಮಿಕರ ಮೇಲಿನ ಜಾತಿ ನಿಂದನೆ ಮತ್ತು ದೌರ್ಜನ್ಯ ಖಂಡಿಸಿ ಶಾಸಕ ಮುನಿರತ್ನರವರ ಶಾಸಕತ್ವವನ್ನು ವಜಾಗೊಳಿಸಲು ಒತ್ತಾಯಿಸಿ, ಭೂಮಿ ಗುತ್ತಿಗೆ ನೀಡುವುದನ್ನು ಖಂಡಿಸಿ, ನಿವೇಶನ ರಹಿತ ಹಾಗೂ ಎಲ್ಲ ಬಡ ಕುಟುಂಬಗಳ ನಿವೇಶನಕ್ಕಾಗಿ ಆಗ್ರಹಿಸಿ ಗೋಣಿಕೊಪ್ಪಲಿನಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿ ಸರ್ಕಲ್ ಇನ್ಸ್ಪೆಕ್ಟರ್ ಮುಖಾಂತರ ಬೇಡಿಕೆ ಮೇಲಿನ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಒತ್ತಾಯಿಸಿ ತಪ್ಪಿತಸ್ಥರ ವಿರುದ್ಧ ಕಾನೂನು ಕಾನೂನು ಕ್ರಮಗಳನ್ನು ಕೈಗೊಳ್ಳಬೇಕೆಂದು ಸಂಘಟನೆ ವತಿಯಿಂದ ಗಮನಕ್ಕೆ ತರುತ್ತಿದ್ದೇವೆ. ಆದ್ದರಿಂದ ಇದರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಂಡು ಕೊಡಗು ಜಿಲ್ಲೆಯಲ್ಲಿರುವ ಎಲ್ಲ ರೈತರಿಗೆ ಪೈಸಾರಿ ಜಾಗಗಳನ್ನು ನಿವೇಶಗಳ ನಿವೇಶನಗಳಾಗಿ ಹಂಚಬೇಕೆಂದು ಒತ್ತಾಯಿಸುತ್ತೇವೆ. ಯಾವುದೇ ಕಾರಣಕ್ಕೂ ಭೂಮಿ ಉಳ್ಳವರಿಗೆ ಮತ್ತೊಮ್ಮೆ ಗುತ್ತಿಗೆ ರೂಪದಲ್ಲಿ ಭೂಮಿ ಇರುವವರಿಗೆ ಮತ್ತೆ ಭೂಮಿಯನ್ನು ಗುತ್ತಿಗೆಯನ್ನು ನೀಡುವುದನ್ನು ತಡೆಹಿಡಿಯಬೇಕು. ಯಾವುದೇ ಕಾರಣಕ್ಕೂ ಈ ಕಾಯ್ದೆ ಜಾರಿ ಬರಬಾರದೆಂದು ಕೊಡಗಿನ ಭೂರಹಿತರ ಆದಿವಾಸಿ ಲೈನ್ ಮನೆ ನಿವಾಸಿಗಳ ಮತ್ತು ದಲಿತ ಸಂಘರ್ಷ ಸಮಿತಿ ಒತ್ತಾಯವಾಗಿರುತ್ತದೆ. ಆದ್ದರಿಂದ ತಮ್ಮ ಮೇಲೆ ನಂಬಿಕೆ ಇಟ್ಟು ಈ ಪ್ರಮಾಣವನ್ನ ಕಳಿಸಿಕೊಡುತ್ತಿದ್ದೇವೆ ಅಂತ ಏನು ದಲಿತ ಸಂಘರ್ಷ ಸಮಿತಿಯವರು ಇವತ್ತು ತಮ್ಮ ಬೇಡಿಕೆಯನ್ನ ಕೊಟ್ಟಿದ್ದಾರೆ. ಇದನ್ನ ಮೇಲಧಿಕಾರಿಗಳ ಮುಖಾಂತರ ಸಂಬಂಧಪಟ್ಟ ಇಲಾಖೆಗೆ ಕಳಿಸಿಕೊಡುತ್ತೀವಿ. ಎಲ್ಲ ಸಹಕಾರ ಮಾಡಿದ್ದಕ್ಕೆ ಧನ್ಯವಾದಗಳು. Thank you.
ತನಕ ಹೋರಾಟ. ಶಾಸಕ ಮುನಿರತ್ನರವರನ್ನ, ಶಾಸಕ ಮುನಿರತ್ನರವರನ್ನ, ಶಾಸಕ ಮುನಿರತ್ನರವರನ್ನ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಹಾಯ್ ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.